ನಮಸ್ಕಾರ ಸ್ನೇಹಿತರೆ, ನಾವಿಲ್ಲಿ ನೋಡ್ತಾ ಇರುವ ಕೃತಿಯ ಹೆಸರು ಪ್ರಭುದೇವರ ರಗಳೆ, ಬರೆದವರು ಹರಿಹರ. ದ್ವಿತೀಯ BA ಮತ್ತು BComಗೆ ಸಂಬಂಧಪಟ್ಟ ಕನ್ನಡ ಮತ್ತು ಇಂಗ್ಲಿಷ್ನ ಒಂದಷ್ಟು ಪಾಠಗಳ ಸಮ್ಮರಿಯನ್ನು ಇದೇ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೇನೆ, ಬೇಕಾದವರು ನೋಡಿಕೊಳ್ಳಿ. ಈಗ ಪೀಠಿಕೆ ಭಾಗವನ್ನು ನೋಡೋಣ. ಕನ್ನಡ ಸಾಹಿತ್ಯದಲ್ಲಿ ಯುಗ ಪ್ರವರ್ತಕ ಕವಿ ಎನಿಸಿಕೊಂಡವನು ಹರಿಹರ. ಅಲ್ಲಿಯವರೆಗೆ ಚಂಪುವಿನಲ್ಲೇ ಕಾವ್ಯ ರಚನೆಯಾಗುತ್ತಿತ್ತು. ಅದನ್ನು ಬಿಟ್ಟು ಹೊಸದೊಂದು ಶೈಲಿಯನ್ನು, ಹೊಸದೊಂದು ಮಾರ್ಗವನ್ನು ಕನ್ನಡ ಕಾವ್ಯ ರಚನೆಯ ಪ್ರಪಂಚಕ್ಕೆ ನೀಡಿದ ಕವಿ ಹರಿಹರ. ಅದುವರೆಗೂ ಬರೀ ಚಂಪುವಿನಲ್ಲಿ ಮಾತ್ರ ಕಾವ್ಯ ರಚನೆಯಾಗುತ್ತಿತ್ತು. ಆದರೆ ಹರಿಹರ ಬಂದ ಮೇಲೆ ಹೊಸ ರೀತಿಯ ಶೈಲಿ ಶುರುವಾಯಿತು. ಅದರ ಹೆಸರೇ ರಗಳೆ. ರಗಳೆ ಎನ್ನುವ ವಿನೂತನ ಛಂದಸ್ಸನ್ನು ಬಳಸಿ ಕೃತಿ ರಚನೆ ಮಾಡಿದ್ದರಿಂದ ಹರಿಹರ ರಗಳೆಯ ಕವಿ ಎಂದೇ ಪ್ರಸಿದ್ಧನಾದನು. ರಗಳೆ ಎನ್ನುವುದು ರಗಟ ಎನ್ನುವ ಸಂಸ್ಕೃತ ಶಬ್ದದ ತದ್ಭವ ರೂಪ. ರಗಳೆಯಲ್ಲಿ ಎಷ್ಟೇ ಸಾಲುಗಳಿರಬೇಕೆಂಬ ನಿಯಮಗಳಿಲ್ಲ. ಎಷ್ಟು ಬೇಕಾದರೂ ಸಾಲುಗಳು ಹಾಗೆಯೇ ಬೆಳೆಯುತ್ತಾ ಹೋಗಬಹುದು. ಇಲ್ಲಿ ಎಲ್ಲ ಸಾಲುಗಳು ಸಮಾನವಾದ ಮಾತ್ರಾಗಣಗಳಿಂದ ಕೂಡಿರುತ್ತದೆ. ಎರಡೆರಡು ಸಾಲುಗಳಲ್ಲಿ ಪ್ರಾಸದ ನಿಯಮವಿರುತ್ತದೆ. ಆದಿಪ್ರಾಸ ಮತ್ತು ಅಂತ್ಯಪ್ರಾಸ ಎರಡೂ ಇರಬಹುದು. ರಗಳೆಯಲ್ಲಿ ಮೂರು ವಿಧ: ಉತ್ಸಾಹ ರಗಳೆ, ಮಂದಾನಿರ ರಗಳೆ ಮತ್ತು ಲಲಿತ ರಗಳೆ. ಈ ರೀತಿಯ ಹೊಸ ಪ್ರಕಾರವನ್ನು ಬಳಸಿ ಕೃತಿ ರಚನೆ ಮಾಡಿದಂತಹ ಮಹಾಕವಿ ಹರಿಹರ. ಈಗ ಹರಿಹರರ ಕೃತಿಗಳ ಕುರಿತು ನೋಡೋಣ. ಕೃತಿಗಳು: ಹರಿಹರನ ಕೃತಿಯ ಹರವು ದೊಡ್ಡದೆ, ಗಿರಿಜ ಕಲ್ಯಾಣ, ಪಂಪಾಶತಕ, ರಕ್ಷಾಶತಕ, ಮುಡಿಗೆಯ ಅಷ್ಟಕ ಮತ್ತು ರಗಳೆಗಳು ಇದಿವರು ಬರೆದ ಮುಖ್ಯ ಕೃತಿಗಳು. ಚಂಪು ಮತ್ತು ಶತಕ ಕೃತಿಗಳನ್ನು ಕುರಿತು ಯಾವ ಸಮಸ್ಯೆಯೂ ಇಲ್ಲ. ಆದರೆ ರಗಳೆಗಳ ಸಂಖ್ಯಾ ನಿರ್ಣಯ ನಿಖರವಾಗಿ ಆಗಿಲ್ಲ. ಈ ಭಾಷೆಯಲ್ಲಿ ಇಷ್ಟೊಂದು ರಗಳೆಗಳನ್ನು ಬರೆದಿದ್ದಾರೆ ಅಂತ ಹೇಳಲಿಕ್ಕೆ ಯಾವುದೇ ಕರೆಕ್ಟಾದ ಆಧಾರ ಸಿಗಲಿಲ್ಲ. ತಮಿಳುನಾಡಿನ ಪುರಾತನ ರಗಳೆಗಳು 60 ಇದೆ. ಅದರಲ್ಲಿ ಕನ್ನಡ ನಾಡಿನ ಶರಣರ ರಗಳೆಗಳು 22 ಇದೆ. ಸಂಕೀರ್ಣ ರಗಳೆಗಳು ಅನ್ನೋದು 26 ಇದೆ. ಇಷ್ಟೆಲ್ಲ ವಿಭಾಗಗಳನ್ನು ಮಾಡಲಾಗಿದೆ. ಹಂಪೆಯ ವಿರೂಪಾಕ್ಷನ ಇಷ್ಟ ದೈವಾಂಕಿತ ಎಲ್ಲ ರಗಳೆಗಳಲ್ಲೂ ಇವೆ. ಇವರ ಮುಖ್ಯ ಇಷ್ಟದೈವ ಬಂದು ಹಂಪೆಯ ವಿರೂಪಾಕ್ಷ ದೇವರು. ರಗಳೆ ಮತ್ತು ಗದ್ಯಾನುವಾದ ಸ್ಕಿಪ್ ಮಾಡಿ ಪಠ್ಯ ವಿಶ್ಲೇಷಣೆ ನೋಡೋಣ. ಮುಖ್ಯವಾಗಿ ಈ ರಗಳೆಯಲ್ಲಿ ಇರುವಂತಹದ್ದೇನು ಅನ್ನೋದನ್ನು ನೋಡೋಣ. ಪಠ್ಯ ವಿಶ್ಲೇಷಣೆ. ಹರಿಹರನ ವಿಶೇಷ ರಗಳೆಗಳ ಸಾಲಿನಲ್ಲಿ ಪ್ರಮುಖವಾಗಿರೋದು ಪ್ರಭುದೇವರ ರಗಳೆ. ವಚನ ಸಾಹಿತ್ಯದ ಹರಿಕಾರರಲ್ಲಿ ಪ್ರಮುಖನೆನ್ನಿಸಿದವನು ಅಲ್ಲಮ ಪ್ರಭು. ತನ್ನ ತತ್ವಗಳಿಂದ, ಬೆಡಗಿನ ವಚನಗಳಿಂದ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿಯೂ ಪ್ರಮುಖನೆನಿಸಿರುವನು. ಹಾಗೆಯೇ ಬದುಕಿದ್ದ ಶಿವಶರಣರೊಬ್ಬನ ಜೀವನವನ್ನು ಹರಿಹರ ವಿಭಿನ್ನವಾಗಿಯೇ ಚಿತ್ರಿಸಿದ್ದಾನೆ. ಪ್ರಭುಲಿಂಗಲೀಲೆ ಶೂನ್ಯ ಸಂಪಾದನೆಯಲ್ಲಿ ಶಿವನ ಅಂಶವಾಗಿ ಬರುವ ಅಲ್ಲಮನು ಮಾಯೆಯನ್ನು ಗೆದ್ದವನು.
ಆದರೆ ಹರಿಹರನು ಅಲ್ಲಮ ಮಾಯೆಗೆ ಒಳಗಾಗಿ ನಿರ್ಮಾಯನಾದವನು. ವ್ಯಕ್ತಿಯೊಬ್ಬ ಲೌಕಿಕದಲ್ಲಿದ್ದು ಅದರ ಸಿಹಿಕಹಿ ಅನುಭವಿಸಿ ಮಾಗಿ ಮೇಲ್ಮಟ್ಟಕ್ಕೆ ಇರುವುದನ್ನು ಹರಿಹರ ಇಲ್ಲಿ ಚಿತ್ರಿಸಿದ್ದಾನೆ. ಶಿವಗಣದಲ್ಲಿ ಒಬ್ಬ ನಿರ್ಮಾಯ, ಆತ ಸುರಸತಿಯೊಬ್ಬಳಲ್ಲಿ ಅನುರಕ್ತನಾಗುತ್ತಾನೆ. ಇದನ್ನು ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಂಡ ಶಿವ ಭೂಮಿಯಲ್ಲಿ ಜನ್ಮತಾಳಿ ಸುಖವನ್ನು ಅನುಭವಿಸಿ ಹಿಂದಿರುಗಿ ಎನ್ನುತ್ತಾನೆ. ಇದಕ್ಕೆ ಕಾರಣವೆಂದರೆ ಕೈಲಾಸದಲ್ಲಿ ಲೌಕಿಕದ ಆಸೆ ಆಮಿಷಗಳಿಗೆ ಅವಕಾಶವಿಲ್ಲದಿರುವುದು. ತನ್ನ ರಾಜ್ಯದ ನಿಯಮವನ್ನು ಮೀರದೆ ಹಾಗೆಂದು ಅವರ ಆಸೆಗಳಿಗೂ ಕಡಿವಾಣ ಹಾಕದ ಶಿವನ ರೀತಿ ಮೆಚ್ಚುವಂತಹದೇ. ಈ ಕಾರಣದಿಂದ ನಿರ್ಮಾಯ ಭೂಮಿಯಲ್ಲಿ ಜನಿಸುತ್ತಾನೆ. ಸುರಸತಿಯು ಕೂಡ ಕಾಮಲತೆ ಎಂಬ ಹೆಸರಿನಿಂದ ಅದೇ ಊರಿನಲ್ಲಿ ಹುಟ್ಟುತ್ತಾಳೆ. ಅಲ್ಲಮ ರೂಪವಂತ, ಕಲಿತದ್ದು ಶಿವನಿಗೆ ಪ್ರಿಯವಾದ ಮೃದಂಗದ ವಿದ್ಯೆ. ಆತ ಮೃದಂಗವನ್ನು ಶಿವಾಲಯದಲ್ಲಿ ನುಡಿಸುತ್ತಿದ್ದರೆ ಶಿವನೂ ಮೈಮರೆಯುತ್ತಿದ್ದನಂತೆ. ಒಂದು ದಿನ ಕಾಮಲತೆ ಶಿವಾಲಯಕ್ಕೆ ಬಂದು ಶಿವನ ದರ್ಶನ ಪಡೆದು ಮನೆಗೆ ಹಿಂದಿರುಗುವ ಸಂದರ್ಭದ ರಂಗಮಂಟಪದಲ್ಲಿದ್ದ ಅಲ್ಲಮನನ್ನು ನೋಡುತ್ತಾಳೆ. ಅತ್ಯಂತ ರೂಪವತಿಯಾದ ಆಕೆ ಅಲ್ಲಮನಿಂದ ಕಣ್ಣು ಕೀಳಲಾರದೆ ನಿಂತಿರುವಾಗ ಅಲ್ಲಮನೂ ಆಕೆಯನ್ನು ನೋಡಿ ಬೆರಗಾಗಿ ನಿಲ್ಲುತ್ತಾನೆ. ಕಾಮಲತೆಯ ಸಖಿಯರು ಇಬ್ಬರನ್ನ ಒಂದುಗೂಡಿಸುತ್ತಾರೆ. ಅಲ್ಲಮ ಮತ್ತು ಕಾಮಲತೆ ಪ್ರೀತಿಯ ಸುಖದಲ್ಲಿ ಅನೇಕ ವರ್ಷವನ್ನು ಕಳೆದು ಬಿಡುತ್ತಾರೆ. ಆಗ ಕಾಮಲತೆಗೆ ಮಹಾಜ್ವರ ಬಂದು ಆಕೆ ಈ ಲೋಕದ ಸುಖ ಸಾಕೆಂದು ದೇವಲೋಕಕ್ಕೆ ಹೊರಡುತ್ತಾಳೆ. ಇದರಿಂದ ಅಲ್ಲಮನ ಮನಸ್ಸಿಗೆ ಆಘಾತವಾಗಿ ಯಾವುದರ ಗೊಡವೆಯೂ ಬೇಡವೆನಿಸಿ ಚಿಂತೆ ಎಂದಿರುತ್ತಾನೆ. ಹೀಗೆ ದುಃಖದಲ್ಲಿದ್ದ ಅಲ್ಲಮ ಹನಿಗಣ್ಣಾಗಿ ಕೂತು ಕಾಲಿಂದ ನೆಲವನ್ನು ಕೆರೆಯುತ್ತಿದ್ದಾಗ ಶಿವಜ್ಞಾನಕ್ಕೆ ದಾರಿಯೋ ಎಂಬಂತೆ ಶಿವಾಲಯದ ಕಳಸ ಕಾಣುತ್ತದೆ. ರಾಜನ ನೆರವಿನಿಂದ ಶಿವಾಲಯವನ್ನು ಹೊರದೆಗೆಸಿ ಅಲ್ಲಮ ತಾನೇ ಒಳಹೊಕ್ಕು ಶಿವಲಿಂಗವನ್ನು ಕಾಣುತ್ತಾನೆ. ಅಲ್ಲಿ ಹರಿಹರ ಅಲ್ಲಮನನ್ನು ಕಾಮಲತೆಯನ್ನು ಕಳೆದುಕೊಂಡ ದುಃಖದಿಂದ ದೇವಾಲಯದ ಒಳಗೆ ಕಳಿಸಿ ಶಿವಲಿಂಗದ ಕಾರುಣ್ಯದಿಂದ ಹೊರಗೆ ಬರುವಾಗ ಪೂರ್ಣ ಪ್ರಮಾಣದ ವಿರಾಗಿಯಾಗಿ ಪರಿವರ್ತಿಸಿದ್ದಾನೆ. ಅಲ್ಲಿ ನಿಂತಿದ್ದ ರಾಜ ಪರಿಜನರೆಲ್ಲರೂ ಅಲ್ಲಮನ ರೀತಿಯನ್ನು ಕಂಡು ಬೆರಗಾಗುತ್ತಾರೆ. ಇವನು ಸಂಸಾರಿಯಾಗಿದ್ದವನೇ, ಇವನು ಕಾಮಲತೆಯೊಡಗೆ ಲೋಲಿಪ್ತ ಎಲ್ಲಿದ್ದವನೇ ಎಂದು ಆಶ್ಚರ್ಯಪಡುವ ರೀತಿಯಲ್ಲಿ ಅಲ್ಲಮ ಬದಲಾಗಿ ಬಿಡುತ್ತಾನೆ. ಅನಂತರ ಬಸವಣ್ಣ ಸಿದ್ದರಾಮರ ಭೇಟಿಯಲ್ಲಿ ಶ್ರೀಶೈಲ ಪರ್ವದಲ್ಲಿ ಅವನ ಇರುವಿಕೆಯನ್ನು ಸಂಪೂರ್ಣವಾಗಿ ಯೋಗಿಯ ಮನಸ್ಥಿತಿಯದ್ದಾಗಿರುತ್ತದೆ. ಆರಂಭದಲ್ಲಿ ಭಾವಗಳ ಮೂರ್ತಿಯಾಗಿದ್ದ ಅಲ್ಲಮ ಈಗ ಮುಕ್ತಿಯ ಆಕಾಂಕ್ಷಿಯಾಗಿ ಶಿವಜ್ಞಾನ ಮೂರ್ತಿಯಾಗಿ ಕಾಣುತ್ತಾನೆ. ಶಿವ ಮೆಚ್ಚಿ ಅವನಿಗೆ ಮೊದಲಿನಂತೆಯೇ ಗಣಪದವಿಯನ್ನು ನೀಡುತ್ತಾನೆ. ಹರಿಹರನ ಭಾಷಾ ಸೌಂದರ್ಯ, ಜೀವನವೆಂದರೆ ಒಳಿತು ಕೆಡುಕುಗಳ ಸಂಗಮ, ಶೃಂಗಾರವಿದ್ದರೂ ಅದು ಆತ್ಮಶೃಂಗಾರವೇ ಹೊರತು ಲೌಕಿಕದ್ದಲ್ಲ ಎನ್ನುವ ನಿಲುವು ಇಲ್ಲಿ ಎದ್ದು ಕಾಣುತ್ತದೆ. ಪರಿವರ್ತನೆ, ಪಾರಮಾರ್ಥ ಚಿಂತನೆ, ಪರಮನ ಆರಾಧನೆಯೇ ಜೀವನ, ಸಾಹಿತ್ಯದ ಏಕೈಕ ಗುರಿಯಾಗಬೇಕು ಎನ್ನುವ ಹರಿಹರನ ಆಶಯ ಧೋರಣೆಗಳು ಪ್ರಭುದೇವರ ರಗಳೆಯಲ್ಲಿ ಎದ್ದು ಕಾಣುತ್ತದೆ. ಕಠಿಣ ಪದಗಳ ಅರ್ಥ. ನಿಕಾಯ ಅಂದರೆ ಸಮೂಹ ಅಥವಾ ಗುಂಪು, ಸೋಮಸೂರ್ಯ ಅಂದರೆ ಚಂದ್ರಸೂರ್ಯ, ಸುರಕುಜ ಅಂದರೆ ಕಲ್ಪವೃಕ್ಷ, ಆಳ್ಕೆ ಅಂದರೆ ಪ್ರೀತಿ, ಹರಣ ಪ್ರಾಣ, ಈಕ್ಷಿಸು ನೋಡು, ಭವ ಅಂದರೆ ಶಿವ, ತೊಡವು ಅಂದರೆ ಆಭರಣ, ಕೆಲಬಲ ಅಂದರೆ ಅಕ್ಕಪಕ್ಕ, ಅಂಗ ಅಂದರೆ ಶರೀರ, ವಸುಮತಿ ಅಂದರೆ ಭೂಮಿ, ಅರ್ಕ ಅಂದರೆ ಸೂರ್ಯ, ಅಂಗಜ ಮನ್ಮಥ, ಎವೆ ಅಂದರೆ ರೆಪ್ಪೆ, ಬಲ್ಗರ ಅಂದರೆ ಅದೃಷ್ಟ.
ಸಾರಾಂಶ ನೋಡೋಣ. ಶಿವನ ಆಸ್ಥಾನದಲ್ಲಿ ಒಂದು ದಿನ ಎಲ್ಲರೂ ಇರುವಾಗ ನಿರ್ಮಾಯನೆಂಬ ಗಣ ಸುರಸತಿಯನ್ನು ಕಂಡು ಮೋಹಕ್ಕೆ ಒಳಗಾದನು. ಇಲ್ಲಿ ಶಿವನ ಆಸ್ಥಾನದಲ್ಲಿ ಅವರಲ್ಲಿ ಒಬ್ಬ ಗಣನಾದ ನಿರ್ಮಾಯ ಅನ್ನುವ ಅವನ ಹೆಸರು. ಅವನು ಸುರಸತಿ ಎಂಬ ಕನ್ಯೆಯಲ್ಲಿ ಮೋಹಕ್ಕೆ ಒಳಗಾಗ್ತಾನೆ. ಅದನ್ನು ನೋಡಿದ ಶಿವ, ನೀವು ಭೂಮಿಗೆ ಹೋಗಿ ಎಲ್ಲ ಸುಖವನ್ನು ಅನುಭವಿಸಿ ಹಿಂದಿರುಗಿ ಬನ್ನಿ ಎಂದು ಕಳುಹಿಸಿದನು. ಶಿವ ಹೇಳ್ತಾನೆ, ನೀವು ಭೂಮಿಗೆ ಹೋಗಿ ನಿಮಗೆ ಏನೆಲ್ಲ ಸುಖಗಳನ್ನು ಅನುಭವಿಸಬೇಕು ಅಂತಿದೆ, ಲೌಕಿಕ ಸುಖಗಳು ಎಲ್ಲವನ್ನು ಅನುಭವಿಸಿ ಬನ್ನಿ. ಅದರಂತೆ ಅವರಿಬ್ಬರು ಭೂಮಿಯಲ್ಲಿ ಜನ್ಮ ತಾಳಿದರು. ಅಲ್ಲಮ ಪ್ರಭು ಕಾಮಲತೆ ಎಂಬ ಹೆಸರಿನಿಂದ ಇಬ್ಬರು ಬೆಳೆಯುತ್ತಿದ್ದರು. ಇಬ್ಬರು ಭೂಮಿಗೆ ಬರ್ತಾರೆ ಶಿವಗಣಗಳಾಗಿದ್ದವರು. ನಿರ್ಮಾಯನ ಹೆಸರು ಅಲ್ಲಮ ಪ್ರಭು, ಹಾಗೆಯೇ ಸುರಸತಿಯ ಹೆಸರು ಕಾಮಲತೆ ಎಂದು. ಅಲ್ಲಮ ಮೃದಂಗದಲ್ಲಿ ಶಿವನೂ ಮೈಮರೆಯುವಂತೆ ಆ ರೀತಿಯಲ್ಲಿ ನುಡಿಸುವಂತೆ ಪರಿಣತನಾಗಿದ್ದನು. ಒಂದು ದಿನ ಶಿವಾಲಯಕ್ಕೆ ಬಂದ ಕಾಮಲತೆ ಅಲ್ಲಮನನ್ನು ನೋಡಿ ಮನಸೋತಳು. ಇಬ್ಬರು ಒಂದುಗೂಡಿ ಹಲವು ವರ್ಷಗಳ ಕಾಲ ಸುಖವನ್ನು ಸವಿದರು. ಹೀಗಿರುವಾಗ ಕಾಮಲತೆಯ ಮಹಾಜ್ವರಕ್ಕೆ ಬಂದು ಅದಕ್ಕೆ ಬಲಿಯಾಗಿ ಇಹಲೋಕದಿಂದ ಕೈಲಾಸದ ಕಡೆಗೆ ನಡೀತಾಳೆ. ಇದರಿಂದ ಅಲ್ಲಮ ಬಲು ನೋವಿನಿಂದ ನೊಂದಿರ್ತಾನೆ. ಊರ ಹೊರಗಿನ ಕಣಿಗಳೆ ತೋಟದಲ್ಲಿ ಕುಳಿತು ಚಿಂತೆಯಿಂದ ನೆಲವನ್ನು ಕೆರೀತಾ ಇದ್ದಾಗ ಅವನಿಗೆ ಅಲ್ಲಿ ಶಿವಾಲಯದ ಕಳಸದ ತುದಿ ಕಾಣ್ತದೆ. ರಾಜನ ನೆರವಿನಿಂದ ಆಲಯವನ್ನು ಹೊರತೆಗೆಸಿದಾಗ ಅಲ್ಲಮ ತನಗಾರೂ ಇಲ್ಲವೆಂದು ಧೈರ್ಯದಿಂದ ಒಳಗೆ ಹೋಗ್ತಾನೆ. ಅಲ್ಲಿ ಏನು ಮಾಡ್ತಾನೆ, ಅವನು ನೆಲವನ್ನು ಕೆರಿತಾ ಇದ್ದ ಚಿಂತೆಯಿಂದ. ಅಷ್ಟೊತ್ತಿಗೆ ಅವನಿಗೆ ಶಿವಾಲಯದ ಕಳಸ ಕಾಣ್ತದೆ ನೆಲ ಕೆರೆಯುವಾಗ. ಅಲ್ಲಿ ಊರಿನ ರಾಜನ ಸಹಾಯ ತಗೊಂಡು ಆ ನೆಲವನ್ನೆಲ್ಲ ಬಿಡಿಸಿ ಅದರ ಒಳಗಿದ್ದ ದೊಡ್ಡ ಆಲಯವನ್ನು ಹೊರಗೆ ತೆಗೆಸ್ತಾನೆ. ಆಲಯದ ಒಳಗೋಗ್ಲಿಕ್ಕೆ ಯಾರಿಗೂ ಧೈರ್ಯ ಇರುವುದಿಲ್ಲ, ಯಾಕಂದರೆ ಅಷ್ಟು ದುರ್ಗಮವಾಗಿರ್ತದೆ. ಆದರೆ ಅಲ್ಲಮ ಅಂದ್ಕೊಳ್ತಾನೆ ಮನಸ್ಸಿನಲ್ಲಿ, ನನಗೆ ನನ್ನವರು ಅಂತ ಯಾರೂ ಇಲ್ಲ, ಮತ್ತು ನನಗೆ ಶಿವನನ್ನ ಹತ್ರ ಅಥವಾ ಇದರ ಒಳಗೆ ಹೋಗುವುದಕ್ಕೆ ಏನು ತೊಂದರೆ, ಉಳಿದವರಿಗಾದರೂ ಎಲ್ಲರೂ ಇದ್ದಾರೆ, ಕುಟುಂಬ ಸಂಸಾರ ಎಲ್ಲವೂ ಇದೆ, ಆದರೆ ನನಗೆ ನನ್ನವರು ಅಂತ ಯಾರೂ ಇಲ್ಲ, ಮತ್ತು ನನಗೆ ಭಯ ಯಾಕೆ ಅಂತ ಧೈರ್ಯ ಮಾಡಿಕೊಂಡು ದೇವಸ್ಥಾನದ ಒಳಗೆ ಹೋಗ್ತಾನೆ. ಆ ಗುಡಿಯ ಒಳಗೆ ಅಲ್ಲಿ ಶಿವಲಿಂಗವನ್ನು ಆ ಅಮಿಷನನ್ನು, ಅನಿಮಿಷ ಅಂದರೆ ಶಿವ, ಶಿವಲಿಂಗದಲ್ಲಿದ್ದ ದೇವರನ್ನು, ಶಿವದೇವರನ್ನು ಕಂಡು ಆತನಿಗೆ ಶಿವಜ್ಞಾನ ಉಂಟಾಗ್ತದೆ. ಅಲ್ಲಿಂದ ಆತ ಕಾಡಿನಲ್ಲಿ ಸಂಚರಿಸಿ ಬಸವಣ್ಣ ಸಿದ್ದರಾಮರನ್ನು ಭೇಟಿಯಾಗಿ ಶ್ರೀಶೈಲ ಪರ್ವತಕ್ಕೆ ನಡೆದನು. ಅಲ್ಲಿ ಅನೇಕ ವೈಚಿತ್ರ್ಯಗಳನ್ನು ಕಂಡು ಬೆರಗಾಗುತ್ತಾ ಕೈಲಾಸಕ್ಕೆ ಬಂದು ಅಲ್ಲಿದ್ದ ದೇವಗಣಗಳ ಸಮೂಹ ಸೇರಿದನು. ಶಿವ ಅಲ್ಲಮನನ್ನು ಗುರುತಿಸಿ ಕರೆದು ಆತನಿಂದ ಎಲ್ಲ ವಿವರವನ್ನು ಕೇಳಿ ಸಂತೋಷಪಟ್ಟನು. ಮತ್ತೆ ಮೊದಲಿನಂತೆಯೇ ಕೈಲಾಸದಲ್ಲಿ ಗಣಪದವಿಯನ್ನು ಕೊಟ್ಟು ಶಿವ ವಿರೂಪಾಕ್ಷನು ಕೈಲಾಸದಲ್ಲಿ ಅಲ್ಲಮನನ್ನು ಇರಿಸಿಕೊಂಡನು. ಶಿವಗಣಕ್ಕೆ ಸೇರಿಕೊಂಡು ಅಲ್ಲಮ ಕೂಡ ಮೊದಲಿನ ಹಾಗೆ ಶಿವಗಣದಲ್ಲಿ ಒಂದಾಗಿ ಬಿಡ್ತಾನೆ ಅನ್ನೋದು ನಮ್ಮ ಹರಿಹರ ಕವಿಯ ಅವರ ಹರಿಹರನ ರಗಳೆಯಲ್ಲಿ ಬರೆದಂತಹ ಪಠ್ಯಭಾಗ. ಈ ಸಾರಾಂಶ ಅಥವಾ ವಿವರಣೆ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಈ ವಿವರಣೆ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮುಂದೆ ಇನ್ನಷ್ಟು ಲೆಸನ್ಗಳು ಬೇಕಿದ್ದರೆ ಅದನ್ನು ಬರೆದು ತಿಳಿಸಿ. ಇಷ್ಟ ಆಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.